Koo Koo TV.
ಮಾಯಾ ಒಬ್ಳು ತುಂಬಾ ಅತಿ ಬುದ್ಧಿವಂತೆಯಾದ ಗೃಹಿಣಿಯಾಗಿದ್ಲು. ಅವಳು ಯಾವಾಗ್ಲೂ ನಗುಮುಖದಿಂದ ಇರ್ತಾ ಇದ್ಲು. ಆದ್ರೆ ಅವತ್ತು ಅವಳು ಹೊಲದ ಹತ್ತಿರ ಬಂದಾಗ ಅವಳಿಗೆ ತುಂಬಾ ನೋವಿನ ವಿಷಯ ಕಾದಿತ್ತು. ರಾಮು, ಎದ್ದೇಳು, ಏನಾಗಿದೆ ನಿನ್ಗೆ? ಮಾಯಾ, ಬೇಗ ಎತ್ತಿನ ಗಾಡಿ ತರೋದಕ್ಕೆ ಹೇಳು, ಇನ್ನು ಪ್ರಾಣ ಇದೆ ಅಂತ ಅನ್ಸುತ್ತೆ. ಆದ್ರೆ ಪ್ರಾಣ ಉಳಿಲೇ ಇಲ್ಲ. ಹಳ್ಳಿಯ ಶ್ರಮಜೀವಿಯಾದ ರಾಮನನ್ನು ಹಾವು ಕಚ್ಚಿತ್ತು ಮತ್ತವನ ದೇಹ ಮಣ್ಣಿನಲ್ಲಿ ಲೀನವಾಗಿತ್ತು. ಮಾರನೇ ದಿನ ಹಳ್ಳಿಯ ಸಾಹುಕಾರನಾದ ಹರಿಪ್ರಸಾದ್ ಅವರ ಮನೆಯ ಬಾಗಿಲಿಗೆ ಬಂದಿದ್ದ.
ಮಾಯಾ, ಇಲ್ ನೋಡು ಕಾಗದದ ಪತ್ರ. ನಿನ್ನ ಗಂಡ ನನ್ನ ಹತ್ರ ಸಾಲ ತಗೊಂಡಿದ್ದ. ಈಗ ಜಮೀನು ನನಗ್ ಸೇರಿರೋದು.
ಹರಿಪ್ರಸಾದ್ ಅಣ್ಣ, ಇನ್ನೂ ಅವ್ರ ಕಾರ್ಯ ಕೂಡ ಆಗಿಲ್ಲ, ಸ್ವಲ್ಪ ಸಮಯ ಕೊಡಿ.
ಟೈಮ್ ಕೊಡಕ್ಕಾಗಲ್ಲ ಮಾಯಾ, ಸಾಲ ತೀರಿಸ್ಬೇಕಷ್ಟೇ. ಜಮೀನು ಈಗ ನಂದಾಯ್ತು.
ಮಾರನೇ ದಿನ ಮಾಯಾ ಗ್ರಾಮ ಪಂಚಾಯಿತಿ ಆಫೀಸಿಗೆ ಬಂದ್ಲು. ಮುಖ್ಯಸ್ಥರೇ, ಆ ಹೊಲ ನನ್ ರಾಮ್ ಕಿಶನ್ ಹೆಸರಲ್ಲಿರೋ ಕೊನೆ ನೆನ್ಪು, ನನ್ ಬದುಕಿಗೆ ಆಧಾರ ಅದು, ಏನಾದ್ರೂ ಮಾಡಿ.
ಮಾಯಾ, ಕಾಗದ ಪತ್ರ ಕಾನೂನು ಪ್ರಕಾರ ಇರುತ್ತೆ. ಮತ್ತೆ ಹರಿಪ್ರಸಾದ್ ಊರಲ್ಲೇ ತುಂಬಾ ದೊಡ್ಡ ಮನುಷ್ಯ. ನಾವ್ ಮಾಡ್ಬೇಕು ಅಂದ್ರು ನಮ್ಗೇನು ಮಾಡಕ್ಕಾಗಲ್ಲ.
ಹಾಗಾದ್ರೆ ಒಂದ್ ಹೆಂಗ್ಸಿನ ಕಷ್ಟಕ್ಕೆ ಯಾವುದೇ ಕಾನೂನಿಲ್ವಾ? ಎಲ್ಲ ದುಡ್ಡಿನ ಮೇಲೆ ನಿಂತಿರೋದಾ?
ಒಂದ್ ವೇಳೆ ಜಮೀನ್ ಉಳಿಸ್ಕೋಬೇಕು ಅಂದಿದ್ರೆ ಸಮಯಕ್ಕೆ ಸರಿಯಾಗಿ ಸಾಲ ತೀರಿಸ್ಬೇಕಾಗಿತ್ತು ಮಾಯಾ.
ಈಗ ಹೊಲನ ಕಳ್ಕೊಂಡಾಗಿತ್ತು, ಜೊತೆಗೆ ಗೌರವವನ್ನು ಕೂಡ. ಮಾಯಾ ಪ್ರತಿದಿನ ಬೇರೆಯವ್ರ ಮನೆಗೆ ಪಾತ್ರೆ ತೊಳೆಯೋದಿಕ್ಕೆ ಮತ್ತೆ ಹೊಲದಲ್ಲಿ ಕೆಲ್ಸ ಮಾಡೋದಿಕ್ಕೆ ಹೋಗ್ತಾ ಇದ್ಲು. ಮಗಳೇ, ನೀನ್ ತುಂಬಾ ಚೆನ್ನಾಗ್ ಓದು. ಈ ಪ್ರಪಂಚದಲ್ಲಿ ನಮ್ಮಂತವ್ರಿಗೆ ಯಾರೂ ಬೆಲೆ ಕೊಡೋದಿಲ್ಲ. ಅಮ್ಮ, ನಾನು ದೊಡ್ಡೋಳಾದ್ಮೇಲೆ ಆ ಹೊಲನ ಬಿಡಿಸ್ಕೋತೀನಿ, ಮತ್ತೆ ಆ ಹರಿಪ್ರಸಾದ್ಗೆ ಹೇಳ್ತೀನಿ ಮಗಳು ಅಂದ್ರೆ ಏನು ಅಂತ. ಅವತ್ತಿಂದ ಆ ಮಗಳ ಮನಸ್ಸಲ್ಲಿ ಒಂದು ಬೆಂಕಿ ಹಚ್ಕೊಂಡಿತ್ತು. ಅವಳು ಸೇಡನ್ ತೀರಿಸ್ಕೊಳ್ಳೋಕೆ ಕಾಯ್ತಾ ಇದ್ಲು. ಆದ್ರೆ ಹೇಗೆ? ಈ ಒಂದು ಪ್ರಶ್ನೆ ಪ್ರತಿದಿನ ಅವಳನ್ನ ತುಂಬಾ ಕಾಡ್ತಾ ಇತ್ತು. 20 ವರ್ಷಗಳ ನಂತರ ಗುಡಿಯ ಒಂಟಿಯಾಗಿ ಕಾಡಿನಲ್ಲಿ ಸೌದೆಯನ್ನ ಕತ್ತರಿಸ್ತಾ ಇದ್ಲು. 2 ಗಂಟೆಯ ಮಟಮಟ ಮಧ್ಯಾಹ್ನದ ಬಿಸಿಲಿನಿಂದ ಅವಳ ಬೆವರು ಇಳಿಯುತ್ತಿತ್ತು. ಇವತ್ತು ಎಷ್ಟೊಂದು ಬಿಸಿಲಿದೆ, ಸ್ವಲ್ಪ ರೆಸ್ಟ್ ಮಾಡೋಣ ಇಲ್ಲೇ ಮರದ ಕೆಳಗಡೆ. ಅದೇ ಸರಿ. ತಂಪಾದ ಗಾಳಿಯ ಜೊತೆ ಅವಳಿಗೆ ಒಂದು ಸುಮಧುರವಾದ ವಾಸನೆ ಕೂಡ ಬಂತು. ಇದು ಎಂತ ವಾಸನೆ? ಒಂದ್ ರೀತಿ ಮಣ್ಣು, ಒಂದ್ ರೀತಿ ಮಸಾಲೆ, ಒಂದ್ ಸ್ವಲ್ಪ ವಿಚಿತ್ರವಾಗಿದೆಯಲ್ಲ. ಅವಳು ಆ ವಾಸನೆಯ ಹಿಂಡು ಹಿಡ್ಕೊಂಡು ಒಂದು ಹಳೆಯದಾದ ಗುಡಿಸಲಿನ ಹತ್ತಿರ ಬಂದ್ಲು. ಅಲ್ಲಿ ಒಬ್ರು ವಯಸ್ಸಾದ ಮುದುಕಿ ಅಡುಗೆಯನ್ನ ಮಾಡ್ತಾ ಇದ್ರು. ಏ ಗುಡಿಯಾ, ಇವತ್ತು ಮತ್ತೆ ಸೌದೆ ತಗೊಂಡ್ ಹೋಗೋದಿಕ್ ಬಂದಿದ್ಯಾ? ನಿಮಗೆ ನನ್ನ ಹೆಸರೇ ಗೊತ್ತು? ನೀನು ಈ ಕಾಡಿಗೆ ತುಂಬಾ ಚಿಕ್ಕ ವಯಸ್ಸಿಂದ ಬರ್ತೀಯ ಅಲ್ವಾ? ನಾನು ಅವಾಗಿಂದ ಇಲ್ಲೇ ಇದ್ದೀನಿ. ನಾನು ನಿನ್ನ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡ್ ಬಂದಿದ್ದೀನಿ. ಹೌದಾ? ಆದ್ರೆ ಈ ವಾಸನೆ, ನೀವು ಏನ್ ಮಾಡ್ತಾ ಇದ್ದೀರಾ?
ಇದು ಮಾವಿನ ಹಣ್ಣಿನ ಪಕೋಡ. ಮಾವಿನ ಹಣ್ಣಿನ ಪಕೋಡನ? ಹಾಗಂದ್ರೇನು? ನಾನು ಯಾವತ್ತೂ ಕೇಳೇ ಇಲ್ವಲ್ಲ. ಇದು ನನ್ ಸೀಕ್ರೆಟ್ ರೆಸಿಪಿ. ಇದು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರೆ ಅದ್ ಗೊತ್ತಿದ್ದು ನನ್ ಮಗಂಗ್ ಮಾತ್ರ. ಆದ್ರೆ ಅವನೀಗ ಈ ಪ್ರಪಂಚದ ಮೇಲಿಲ್ಲ. ಆ ವಯಸ್ಸಾದ ಹೆಂಗಸಿನ ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಗುಡಿಯ ಸ್ವಲ್ಪ ಹೊತ್ತು ಸುಮ್ನೆ ನಿಂತ್ಕೊಂಡ್ಲು. ಆಮೇಲೆ ನಿಧಾನವಾಗಿ ಕೇಳಿದ್ಲು, ನೀವು ಬೇಕಾದ್ರೆ ಅದನ್ನ ನನಗ್ ಕಲಿಸ್ಬಹುದು, ನಾನ್ ಅದನ್ ಕಲ್ತ್ಕೋತೀನಿ. ನಿನ್ ಕೈಯಲ್ಲಿದು ಆಗುತ್ತೆ ಅಂತ ಅನ್ನಿಸ್ತಿದೆ. ನನ್ ದಿನಗಳು ತುಂಬಾ ಕಳೀತಾ ಬಂದಿದೆ. ಅದಕ್ಕೆ ನಾನ್ ನಿನಗಿದನ್ನ ಹೇಳ್ಕೊಡ್ತೀನಿ. ಯಾಕಂದ್ರೆ ಈ ಒಂದು ಸ್ವಾದ ಜೀವಂತವಾಗಿರ್ಬೇಕು. ಮೊದ್ಲು ನೀನು ನಿನ್ ಬಗ್ಗೆ ನನಗೆ ಪೂರ್ತಿ ವಿಷಯ ಹೇಳು. ಈ ಸ್ವಾದಿಷ್ಟ ಭೋಜನನ ಕಲಿಬೇಕು ಅಂದ್ರೆ ಮೊದ್ಲು ನೀನು ಜೀವನನ ಅರ್ಥ ಮಾಡ್ಕೋಬೇಕು. ಗುಡಿಯ ತನ್ನ ಪೂರ್ತಿ ವಿಷಯವನ್ನು ಹೇಳೋದಿಕ್ ಶುರು ಮಾಡಿದ್ಲು. ರಾಮ್ ಕಿಶನ್ನ ಸಾವು, ಸಾಹುಕಾರನ ಮೋಸ, ಮತ್ತೆ ತನ್ನ ತಾಯಿಯ ಶ್ರಮ, ಅವಳ ಮನದಲ್ಲಿ ಕುದಿಯುತ್ತಿರುವ ಆ ಬೆಂಕಿ ಮತ್ತೆ ಆತ್ಮವಿಶ್ವಾಸವನ್ನು ಕೂಡ. ನಿನ್ ತರನೇ ನನ್ ಮಗಂಗೂ ಕೂಡ ಆಸೆ ಇತ್ತು. ಆದ್ರೆ ಅವನು ಪಟ್ನಕ್ ಸೇರ್ಕೊಂಡ್ಬಿಟ್ಟ. ಮತ್ತಲ್ಲೇನೆ ಅವನ್ ಸಾವು ಕೂಡ ಆಯ್ತು. ಅವಾಗಿಂದ ಈ ಗುಡಿಸಿಲು ಮತ್ತೆ ಈ ರೆಸಿಪಿ ಅಷ್ಟೇ ನಂದಾಗುಳ್ದಿದೆ. ನೀವು ಒಪ್ಕೊಳ್ಳೋದಾದ್ರೆ ಈ ರೆಸಿಪಿಯಿಂದ ನಾನು ನನ್ ಪ್ರಪಂಚನ ಕಂಡ್ಕೋಬೋದು ಅನ್ಸುತ್ತೆ. ಹಾಗಾದ್ರೆ ಕೇಳು ಮಗಳೇ, ಗಮನ ಕೊಟ್ಟು ಕೇಳು. ಈ ಮಾವಿನ ಹಣ್ಣಿನ ಪಕೋಡ ಸುಮ್ನೆ ಆಗೋದಿಲ್ಲ. ಆ ಹೆಂಗ್ಸು ರೆಸಿಪಿನ ಹೇಳೋದಿಕ್ಕೆ ಶುರು ಮಾಡಿದ್ರು. ಒಂದು ಸಿಹಿಯಾದ ಮಾವಿನ ಹಣ್ಣನ್ನ ತಗೋಬೇಕು, ಅದನ್ನ ಸ್ಮ್ಯಾಶ್ ಮಾಡಿ ಅದಕ್ಕೆ ಕಡಲೆ ಹಿಟ್ಟನ್ನ ಸೇರಿಸ್ಬೇಕು. ಒಂದು ಸಿಹಿಯಾದ ಮಾವಿನ ಹಣ್ಣು ಕಡಲೆ ಹಿಟ್ ಜೊತೆಗೆ, ಮತ್ತದಕ್ಕೆ ಏಲಕ್ಕಿ, ಅರಿಶಿನ ಮತ್ತೆ ಸ್ವಲ್ಪ ಆಮ್ಚೂರ್ನ ಸೇರಿಸ್ಬೇಕು. ಮತ್ತೆ ಶುಂಠಿ ರಸ ಮತ್ತೆ ಮೆಣಸಿನ ಪುಡಿನ ಸೇರಿಸ್ಬೇಕು. ಆಗ ಹಿಟ್ಟು ತಯಾರಾಗುತ್ತೆ. ಅದಾದ್ಮೇಲೆ ಅದನ್ನ ಸಣ್ಣ ಸಣ್ಣ ಉಂಡೆಗಳಾಗ್ ಮಾಡಿ ಕುದಿಯೋ ಎಣ್ಣೆನಲ್ಲಿ ಕರಿಬೇಕು. ಅಷ್ಟೇ, ಆಗೇ ಹೋಯ್ತು ಸಿಹಿ ಸಿಹಿಯಾದ ತುಂಬಾ ರುಚಿಕರವಾದ ಪಕೋಡ. ಗುಡಿಯ ತನ್ ಕೈಯಾರೆ ಸ್ವಾದಿಷ್ಟವಾದ ಪಕೋಡನ ಮಾಡಿದ್ಲು. ಅದವಳಿಗೆ ತುಂಬಾನೇ ಖುಷಿ ಕೊಡ್ತು. ಇದು ಇದು ಒಂಥರ ತುಂಬಾ ಚೆನ್ನಾಗಿದೆ. ಇದನ್ನ ಜನರು ಖಂಡಿತ ಇಷ್ಟಪಡ್ತಾರೆ. ಹೌದು, ಮತ್ತೀ ಜಾದೂನ ನಾನ್ ನಿನಗೆ ತಿಳಿಸ್ತಾ ಇದ್ದೀನಿ. ಆ ಹೆಂಗ್ಸು ಗುಡಿಯ ತಲೆ ಮೇಲೆ ಕೈಯನ್ನಿಟ್ಟು ಆಶೀರ್ವಾದ ಮಾಡಿದರು. ಹೋಗು ಮಗಳೇ, ನೀನು ಈ ರುಚಿಯಾದ ಅಡಿಗೆಯಿಂದ ನಿನ್ ಆಸೆನ ಈಡೇರಿಸ್ಕೋ. ಆ ದಿನ ಆ ಗುಡಿಸಲಿನಲ್ಲಿ ಬರೀ ಪಕೋಡ ಅಷ್ಟೇ ಅಲ್ಲ, ಒಂದು ಆಸೆ ಕೂಡ ಚಿಗುರೊಡೆದಿತ್ತು. ಅವಳು ಪ್ರಪಂಚದಲ್ಲಿ ಜೀವಿಸೋದಿಕ್ಕೆ ಶುರು ಮಾಡಿದ್ಲು. ಗುಡಿಯ ನಿರ್ಧಾರ ಮಾಡಿದ್ಲು, ಈಗ ಅವಳನ್ ತಡೆಯೋರು ಯಾರೂ ಇರ್ಲಿಲ್ಲ. ಇವಾಗ ಈ ಪಕೋಡನೇ ನನ್ ತಾಕತ್ತು, ಮತ್ತಿದ್ರಿಂದ ನಾನು ನನ್ನ ಆಸೆಯನ್ನ ಖಂಡಿತ ಈಡೇರಿಸ್ಕೋಬೇಕು. ಅವಳು ಒಂದು ಹಳೆಯದಾದ ಗಾಡಿನ ಕೊಂಡ್ಕೊಂಡ್ಲು, ಮತ್ತದನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಹೊಳೆಯೋ ತರ ಮಾಡಿದ್ಲು. ಅವಳ ಕೈಯಾರೆ ಒಂದು ಬೋರ್ಡ್ ತಯಾರಿಸಿದ್ಲು, ಮಾವಿನ ಹಣ್ಣಿನ ಪಕೋಡ.
ನೋಡಪ್ಪ, ಇವಾಗ ಇವಳು ಮಾವಿನ ಹಣ್ಣಿಂದ ಪಕೋಡ ಮಾಡ್ತಾಳಂತೆ. ಅಯ್ಯೋ, ಯಾರಾದ್ರೂ ತಿಂತಾರ? ಅದು ಮಾವಿನ ಹಣ್ಣಿನ ಪಕೋಡ ಅಂತೆ, ಕೆಟ್ಟದಾಗಿರುತ್ತೆ.
ಆ ಮಾಯಾ ಮಗಳಿಗೆ ಮೋಸ್ಟ್ಲಿ ಹುಚ್ಚಿಡ್ದಿದೆ ಅಂತ ಅನ್ಸುತ್ತೆ. ಆದ್ರೆ ಗುಡಿಯ ಇವ್ರ ಮಾತಿಗೆಲ್ಲ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಸರಿ, ಇವತ್ ನಗಿ ನೀವೆಲ್ಲ, ಆದ್ರೆ ಒಂದಿನ ನೀವೇ ಲೈನಲ್ಲಿ ನಿಂತ್ಕೋತೀರಾ.
ಅಲ್ಲ, ಈ ಹುಡುಗಿ ಏನಂತ ಮಾಡ್ತಾ ಇದ್ದಾಳೆ? ರೈತನ್ ಮಗಳು ಅಡ್ಗೆ ಬಟ್ಟೆ ಆಗ್ಬಿಟ್ಲು. ಈಗಿನ ಕಾಲದ ಮಕ್ಕಳಿಗೆ ಬುದ್ಧಿನೂ ಇರಲ್ಲ, ಮರ್ಯಾದೆನೂ ಇರಲ್ಲ.
ಆದ್ರೆ ಒಂದಿನ ಒಂದ್ ಮಗು ಆ ಗಾಡಿ ಹತ್ರ ಬಂದು ಪಕೋಡ ತಿಂದ್ಮೇಲೆ ಎಲ್ಲ ಕೂಡ ಬದಲಾಗೋಯ್ತು.
ಅಮ್ಮ, ಇಷ್ಟು ರುಚಿಯಾದ ಅಡ್ಗೆನ ನಾನು ಯಾವತ್ತೂ ತಿಂದೇ ಇಲ್ಲ. ನನಗೂ ಕೊಡು, ನನಗೂ ಕೊಡು.
ತಿನ್ಬಿಟ್ಟು ಹೇಳು ಸ್ವಾದ ಹೇಗಿದೆ ಅಂತ. ದಿನೇ ದಿನೇ ಇಡೀ ಹಳ್ಳಿಯಲ್ಲಿ ಮಾವಿನ ಹಣ್ಣಿನ ಪಕೋಡದ ವಿಷಯ ಹಬ್ಬಿತು. ಅಕ್ಕಪಕ್ಕದ ಹಳ್ಳಿಯಿಂದ ಜನರು ಬರೋದಿಕ್ಕೆ ಶುರು ಮಾಡಿದ್ರು.
ನೀನ್ ಮಾಡ್ತಿರೋ ಪಕೋಡ ಸ್ವಾದ ತುಂಬಾ ಚೆನ್ನಾಗಿದೆ ಮಗಳೇ. ಒಂದ್ ಅಂಗಡಿನ ನಮ್ ಕಡೆ ಕೂಡ ಓಪನ್ ಮಾಡು.
ಅಮ್ಮ, ಇನ್ಮೇಲೆ ಹೊಲದಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗ್ಬೇಡ, ನೋಡು ಇವತ್ತಿನ ಸಂಪಾದನೆ. ಮಗಳೇ, ನೀನೆಂತೂ ನನ್ ಕನ್ಸನ್ನೆಲ್ಲ ಈಡೇರಿಸ್ತೀಯ ಅಂತ ಕಾಣುತ್ತೆ.
ನಾಳೆ ಬೆಳಿಗ್ಗೆ ಈ ಹುಡುಗಿ ಗಾಡಿನ ಎತ್ತಿಸ್ಬಿಡಿ. ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಡ್ತಾ ಇದ್ದಾಳೆ.
ಮಾರನೇ ದಿನ ಗುಡಿಯ ತನ್ನ ಗಾಡಿಗೆ ಸಾಮಾನನ್ನು ಜೋಡಿಸ್ತಾ ಇದ್ದಾಗ ಇಬ್ರು ಗೂಂಡಾಗಳು ಬಂದು ಅವಳ ಅಂಗಡಿನ ಎತ್ತೋದಿಕ್ಕೆ ನೋಡಿದ್ರು.
ಏಯ್, ಏನ್ ಮಾಡ್ತಾ ಇದೀರಾ? ಹೋಗಿಲ್ಲಿಂದ. ಈ ಹುಡುಗಿ ನಮ್ ಮಗಳಿದ್ದಾಗೆ, ಇವಳಿಗೆ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ.
ಆಗ ಜನರು ಗೂಂಡಾಗಳನ್ನ ಓಡಿಸಿದ್ರು.
ಹರಿಪ್ರಸಾದ್, ಇದು ಜಾಸ್ತಿ ಆಯ್ತು. ಇದು ಅದೇ ಜಮೀನು ನೀನ್ ಯಾವ್ದು ಮೋಸ ಮಾಡಿ ಕಿತ್ಕೊಂಡ್ಯೋ ಅದು.
ಈಗ ನನ್ನ ಹತ್ರ ಸಾಕ್ಷಿ ಇದೆ, ಮತ್ತೆ ಜನರು ಕೂಡ ಸಾಕ್ಷಿ ಇದ್ದಾರೆ. ಈ ಹೊಲ ನಂದು, ನನ್ನಪ್ಪಂದಾಗಿತ್ತು.
ನಾನು ನನ್ನ ತಪ್ಪನ್ನ ಒಪ್ಕೋತೀನಿ. ನಾನೇನೆಲ್ಲ ಮಾಡಿದ್ನೋ ಅದು ತಪ್ಪೇ.
ಮುಖ್ಯಸ್ಥರು ತೀರ್ಮಾನ ತಿಳಿಸಿದ್ರು. ರಾಮ್ ಕಿಶನ್ನ ಹೊಲನ ಅವನ ಮಗಳಿಗೆ ಹಿಂತಿರುಗಿಸಿದ್ರು. ಈಗ ಅದೇ ಹೊಲದಲ್ಲಿ ಒಂದು ಸುಂದರವಾದ ಹೋಟೆಲ್ ನಿರ್ಮಾಣ ಆಗಿತ್ತು. ಅದ್ರ ಹೆಸರು ಗುಡಿಯಾಳ ಮಾವಿನ ಹಣ್ಣಿನ ಪಕೋಡ ಅಂಗಡಿ.
ಅಂತೂ ಇಂತೂ ದೊಡ್ಡ ಅಂಗಡಿನೇ ಇಟ್ಬಿಟ್ಟೆ. ರುಚಿನೂ ಕೂಡ ಚೆನ್ನಾಗಿದೆ. ಮಗಳೇ, ನೀನಂತೂ ಅದ್ಭುತ ಮಾಡ್ಬಿಟ್ಟೆ.
ಈಗ ನನ್ ಮಗಳು ಒಬ್ಳು ಮಗಳು ಮಾತ್ರ ಅಲ್ಲ, ಇಡೀ ಹಳ್ಳಿಗೆ ಮಗಳಾಗಿದ್ದಾಳೆ. ಮತ್ತೊಂದು ದಿನ ಆ ಹೋಟೆಲ್ನ ಎದುರುಗಡೆ ಪರಿಚಯಸ್ಥ ಮುಖದವರು ಬಂದಿದ್ರು. ಹರಿಪ್ರಸಾದ್ ಅವರೇ, ನೀವಾ?
ಮಗಳೇ, ಒಂದ್ ಪ್ಲೇಟ್ ಮಾವಿನ ಹಣ್ಣಿನ ಪಕೋಡ ಕೊಡಮ್ಮ. ಕೇಳ್ಪಟ್ಟಿದೀನಿ ತುಂಬಾ ರುಚಿಯಾಗಿದೆ ಅಂತ.
ರುಚಿಯಂತೂ ಖಂಡಿತ ಇದೆ, ಯಾಕಂದ್ರೆ ಇದು ಸ್ವಾಭಿಮಾನದಿಂದ ಮಾಡಿರೋದು. ಗುಡಿಯ ತನ್ನ ಅಪ್ಪನ ಹೆಸರನ್ನ ಉಳ್ಸಿದ್ಲು ಮತ್ತೆ ತನ್ನ ತಾಯಿಯ ಆಸೆಯನ್ನು ಕೂಡ ಈಡೇರಿಸಿದ್ಲು. ಯಾವ ರುಚಿ ಒಂದು ಗುಡಿಸಲಲ್ಲಿ ಅಡಗಿ ಕೂತಿತ್ತೋ ಅದು ಇಂದು ಎಲ್ಲಾ ಕಡೆ ಪರಿಚಯಸ್ಥವಾಗಿದೆ. ಹಣೆ ಬರಹ ಚೆನ್ನಾಗಿದ್ರೆ ಒಂದು ಮಾವಿನ ಪಕೋಡ ಕೂಡ ಅದೃಷ್ಟನ ಬದಲಾಯಿಸುತ್ತೆ.
Koo Koo TV.